BJP ಮತ್ತು JDS ನ ಮೈತ್ರಿ ಅಭ್ಯರ್ಥಿಯಾಗಿ ಯಾರ ಕಣಕ್ಕೆ ಇಳಿತಾರೆ ಅನ್ನುವಂತಹ ಪ್ರಶ್ನೆಗೆ 4 ಸ್ಥಾನ 5ನೇ ಅಭ್ಯರ್ಥಿ ಎಂಟ್ರಿ ಆಗಿದ್ದಾರೆ. ಅಡ್ಡ ಮತದಾನದ ಆತಂಕ ಈಗ ಎದುರಾಗಿರುವಂತದ್ದು. ರಾಜ್ಯಸಭೆ ಚುನಾವಣೆ ಬಹಳ ಕುತೂಹಲವನ್ನ ಕೆರಳಿಸ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕಾವೇರ್ತಾನೆ ಇದೆ ರಾಜ್ಯಸಭೆಯ ಚುನಾವಣಾ ಕಣ. 2024ರ ಲೋಕಸಭಾ ಚುನಾವಣೆ ಒಂದು ಕಡೆಯಾದ್ರೆ ಇತ್ತ ರಾಜ್ಯಸಭೆಯು ಕೂಡ ಬಹಳ ರೋಚಕ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ. Congress ಕಮಲ ದಳದ ನಡುವೆ ಹಣಾಹಣಿ ಶುರುವಾಗಿದೆ. 4 ಸ್ಥಾನಕ್ಕಾಗಿ ಆಡಳಿತ ಮತ್ತು ವಿಪಕ್ಷಗಳಿಂದ ಭಾರಿ ಫೈಟ್ ಅನ್ನ ನೀಡಲಾಗ್ತಾ ಇದೆ. ರೇಸ್ನಲ್ಲಿ ಈಗ ಸಾಕಷ್ಟು ನಾಯಕರಿದ್ದಾರೆ. ಬಟ್ BJP ಮತ್ತು JDS ನ ಮೈತ್ರಿ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಕಣಕ್ಕೆ. ಯಾರಿಗುಂಟು ಯಾರಿಗಿಲ್ಲ, ಇರೋದು 4 ಸ್ಥಾನ, ಬಟ್ ಇರೋದು 5 ಅಭ್ಯರ್ಥಿಗಳು. ಹಾಗಾಗಿ ರಾಜ್ಯಸಭೆಯ 4 ಸ್ಥಾನಗಳಿಗೆ ಈಗ ಬಹಳ ಕಸರತ್ತು ನಡೀತಾ ಇದೆ. ಚುನಾವಣೆಯಲ್ಲಿ ಅಗತ್ಯ ಸಂಖ್ಯಾದ ಬಲ ಏನಿದೆ ಅಲ್ಲ, ಅದರ ಕೊರತೆಯ ಮಧ್ಯೆಯೂ ಏನು ಉದ್ಯಮಿಯಾದಂತಹ ಕುಪೇಂದ್ರ ರೆಡ್ಡಿ ಅವರು JDS ಅಭ್ಯರ್ಥಿಗಾಗಿ ಕಣಕ್ಕೆ ಇಳಿದಿದ್ದಾರೆ. ಇದರೊಂದಿಗೆ ಈ ಚುನಾವಣಾ ಕುತೂಹಲಕಾರಿ ತಿರುವನ್ನ ಪಡೆದುಕೊಳ್ತಾ ಇದೆ. ಕುಪೇಂದ್ರ ರೆಡ್ಡಿ ಅವರನ್ನ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಯನ್ನಾಗಿ ಕಣಕ್ಕೆ ಇಳಿಸಲಾಗಿರುವಂತದ್ದು. JDS ಶಾಸಕರ ಜೊತೆಗೆ ಇತ್ತ ಎಂ ಸತೀಶ್ ರೆಡ್ಡಿ ಸೇರಿದಂತೆ BJP ಯ ಕೆಲವರು ಕೂಡ ಸೂಚಕರಾಗಿ ನಾಮಪತ್ರಕ್ಕೆ ಸಹಿಯನ್ನ ಮಾಡಿದ್ದಾರೆ. ಗಮನಿಸ್ತಾ ಇದ್ರ ದೃಶ್ಯಗಳನ್ನ. BJP ಮತ್ತು JDS ಜಂಟಿಯಾಗಿ Congress ನಿಂದ ಒಂದು ಸ್ಥಾನವನ್ನ ಕಿತ್ತುಕೊಳ್ಳುವಂತಹ ತಂತ್ರಗಾರಿಕೆಯನ್ನ ಮಾಡಿಕೊಂಡಿದೆ. ಅದರ ಭಾಗವಾಗಿಯೇ ರೆಡ್ಡಿ ಅವರನ್ನ ಕಣಕ್ಕೆ ಇಳಿಸಿರುವಂತದ್ದು. JDS ಶಾಸಕಾಂಗ ಪಕ್ಷದಂತಹ ನಾಯಕ ಎಚ್ ಡಿ ಕುಮಾರಸ್ವಾಮಿ, ಶಾಸಕ ಎಚ್ ಡಿ ರೇವಣ್ಣ, BJP ರಾಜ್ಯ ಘಟಕದ ಬಿವೈ ವಿಜಯೇಂದ್ರ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ರೋಚಕ ಹಣಾಹಣಿ ಅಂತಾನೆ ಹೇಳ್ಬಹುದು. ಇರೋದು 4 ಸ್ಥಾನ, ಬಟ್ 5ನೇ ಅಭ್ಯರ್ಥಿ ಎಂಟ್ರಿ ಆಗಿದ್ದಾರೆ. BJP ಮತ್ತು JDS ನ ಮೈತ್ರಿ ಅಭ್ಯರ್ಥಿಯಾಗಿ ಈಗ ಕುಪೇಂದ್ರ ರೆಡ್ಡಿ ಅವರು ಕಣಕ್ಕೆ ಇಳಿದಿರೋದು ಬಹಳ ಕುತೂಹಲವನ್ನ ಕೆರಳಿಸ್ತಾ ಇದೆ.